Hello friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಹಾಗೆ ಎಲ್ಲರೂ ಖುಷಿಯಾಗಿ ಆರೋಗ್ಯವಾಗಿದ್ದೀರಿ. ಓಕೆ ಫ್ರೆಂಡ್ಸ್, ಇವತ್ತು ಏನಪ್ಪ ಇಲ್ಲಿ ಅಂತ ನೋಡ್ತಾ ಇದ್ದೀರಾ? ಟೈಲರ್ ವೀಡಿಯೋದು ಹಾಕೋಕ್ಕಾಗಿಲ್ಲ, ಯಾಕಂದರೆ ಮೊಬೈಲ್ ಇರಲಿಲ್ಲ ಫ್ರೆಂಡ್ಸ್. ಮೊಬೈಲ್ ಕೆಟ್ಟೋಗಿತ್ತು, ಡಿಸ್ಪ್ಲೇ ಫುಲ್ ಹೋಗಿತ್ತು, ಅದು ರಿಪೇರಿ ಮಾಡೋಕ್ಕೆ ಕೊಟ್ಟಿದ್ದೆ. ನಾಳೆ ಅದು ಬ್ಲೌಸ್ದು ಪೇಪರ್ ಇಟ್ಟು ಕಟ್ ಮಾಡಿರೋ ವಿಡಿಯೋ ನಿಮಗೆ ನಾಳೆ ನಾನು ಅಪ್ಲೋಡ್ ಮಾಡ್ತೀನಿ. ಇವತ್ತು ಬಳೆಯಲ್ಲಿ ಈಗ ಎಲ್ಲರ ಮನೆಗೂ ತುಂಬ ಬಳೆ ಇರುತ್ತೆ, ಗಾಜು ಬಳೆ ನಾ ಮಾಮೂಲಾಗಿ ಹಾಕೋತಾರಲ್ಲ. ಸೊ ಈ ರೀತಿ ಒಡೆದೋಗಿರೋದು, ವೇಸ್ಟ್ ಆಗಿರೋ, ಬೇಡ ಅಂತ ಅನಿಸಿರೋ ಬಳೆನ ಇಟ್ಕೊಂಡು ಇವತ್ತೊಂದು ಸೂಪರಾಗಿರೋದೊಂದು ಏನೋ ಒಂದು ನಿಮಗೆ ಮಾಡಿ ತೋರಿಸ್ತೀನಿ. ಏನು ಮಾಡ್ತೀನಿ ಅಂತ ಕ್ಯೂರಿಯಾಸಿಟಿ, ವಿಡಿಯೋ ಫುಲ್ಲು ನೋಡಿ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಈಗ ಇಲ್ಲಿ ಬೇಕಾಗಿರೋದು ಬಳೆಗಳು. ಇದೆಲ್ಲ ಚೆನ್ನಾಗಿರೋದೆ, ನನಗೆ ಬೇಡವಾಗಿರೋ ಬಳೆನ ನಾನು ಒಡೆದು ಈ ಥರ ಇಟ್ಟಿದ್ದೀನಿ. ಇದಕ್ಕೆ ಬಳೆ, ಕ್ಯಾಂಡ್ಲು ಮತ್ತು ಮ್ಯಾಚ್ ಬಾಕ್ಸ್. ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಕ್ಯಾಂಡ್ಲ್ ಇಲ್ಲಿ ಅಂಟಿಸಿಟ್ಕೋಬೇಕು. ಅಂಟಿಸಿಟ್ಕೊಂಡು ಈಗ ಇಲ್ಲಿ ಬಳೆಗಳಿದೆಯಲ್ಲ, ಬಳೆನ ಹಿಂಗೆ ಬಿಸಿನಲ್ಲಿಟ್ಟರೆ ಇದು ಸ್ವಲ್ಪ ಹಿಂಗೆ ಬೆಂಡಾಗುತ್ತೆ. ಕೈ ದೂರ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೀವು ಹತ್ರ ಎಲ್ಲ ಇಟ್ಕೊಂಡು ನಾನು ಬೆಂಡ್ ಮಾಡ್ತೀನಿ ಅಂದರೆ ಬರೆ ಬೊಬ್ಬೆ ಬರುತ್ತೆ ಅಷ್ಟೇ. ಅದು ಸ್ವಲ್ಪ ಮೆಲ್ಟ್ ಆಗುತ್ತೆ. ಮೆಲ್ಟ್ ಆಗೋವರೆಗೂ ನಮಗಿದು ಕಾಯ್ತಾ ಇರ್ಬೇಕು. ನೋಡಿ, ನಾವು ಜಾಸ್ತಿ ಫೋರ್ಸ್ ಮಾಡಿ ಬೆಂಡ್ ಮಾಡಬಾರ್ದು, ಅದಷ್ಟಕ್ಕದೇ ಬೆಂಡಾಗುತ್ತೆ. ನೋಡಿ, ಈ ರೀತಿಯಾಗಿ ಅದು ನಾವು ಕಾಯ್ತಾ ಇದ್ದರೆ ಅದಷ್ಟಕ್ಕದೇ ಬೆಂಡಾಗುತ್ತೆ. ನಾವು ಕೈಯಲ್ಲಿ ಜಸ್ಟ್ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಇದು ನೋಡಿ ಈ ರೀತಿಯಾಗಿ ಬೆಂಡಾಗುತ್ತೆ. ಓಕೆನಾ? ನೋಡಿ, ಈ ರೀತಿಯಾಗಿ ಬೆಂಡಾಗುತ್ತೆ. ಇದಕ್ಕೆ ಇವಾಗ ಇದ್ರ ಜೊತೆಗೆ ನೋಡಿ ಇದನ್ನು ಈ ರೀತಿ ಒಳಗಡೆ ಹಾಕ್ಕೋಬೇಕು. ಹುಷಾರು ಫ್ರೆಂಡ್ಸ್, ಇದು ಈ ರೀತಿಯಾಗಿ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಇದನ್ನು ಈ ರೀತಿ ಇಲ್ಲಿ ಕಾಯಿಸ್ಕೋಬೇಕು. ಸ್ವಲ್ಪ ನಿಧಾನ, ಪೇಷನ್ಸ್ ಅನ್ನೋದು ಬೇಕು. ಸೊ ಇಲ್ಲಿ ನಿಧಾನವಾಗಿ ಕಾಯಿದ್ರೆ ನಮಗೆ ಒಂದು ಸರ ಫಾರ್ಮಟ್ ಇದಾಗತ್ತೆ. ನಾವು ಬಾಗ್ಲಿಗೆ ತೋರಣನಾದರೂ ಹಾಕ್ಕೋಬೋದು, ಇಲ್ಲ ದೇವ್ರಿಗೆ ಬಾಗ್ಲಿಗೆ ದೇವ್ರಿಗಾದರೂ ಹಾಕ್ಕೋಬೋದು, ದೇವ್ರ ಬಾಗ್ಲಿಗಾದರೂ ಹಾಕ್ಕೋಬೋದು. ನಮಗೆಲ್ಲಿ ನಮ್ಗೆ ಡಿಸೈನ್ ಮಾಡ್ಕೋಬೇಕನ್ಸುತ್ತೋ ನಾವು ಅಲ್ಲಿ ಆರಾಮಾಗಿ ಇದನ್ನು ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬೆಂಡಾಗತ್ತೆ ನೋಡಿದ್ರಾ? ಈ ರೀತಿಯಾಗಿ ಒಂದಕ್ಕೊಂದು ಜಾಯಿಂಟ್ ಮಾಡಿಕೊಂಡು ನಾವು ಸರನ ಕಂಪ್ಲೀಟ್ ಮಾಡ್ಕೋಬೇಕು. ಈಗ ಎರಡಾಗಿದೆ ನೋಡಿ, ಮಾಡಿ ತೋರಿಸ್ತೀನಿ. ಆದರೆ ಬಿಸಿ ಇರುತ್ತೆ, ಸ್ವಲ್ಪ ನೀವು ಮಾಡೋವಾಗ ಹುಷಾರಾಗಿ ಮಾಡಬೇಕು.
ಕೈ ದೂರ ಇಟ್ಕೊಂಡು ಮಾಡ್ಕೋಬೇಕು. ಈಗ ಇದರಲ್ಲಿ ಇದೇ ಥರ ಒಂದು ಥರ ತೋರಿಸಿದ್ದೀನಿ. ನಿಮಗೆ ಇನ್ನೂ ಐಡಿಯಾ ಏನಾದರೂ ಬಂತು ಅಂದರೆ ಇದರಲ್ಲಿ ನೂರು ಬೇರೆ ಬೇರೆ ಥರ ನೀವು ಡಿಸೈನ್ ಅನ್ನೋದನ್ನು ನೀವು ಮಾಡ್ಕೋಬೋದು. ನಾನಿಲ್ಲಿ ಫುಲ್ಲು ಉದ್ದಕ್ಕೆ ಹಾಕಿ ನಿಮಗೆ ನಾನು ತೋರಿಸ್ತೀನಿ. ಆದರೆ ಬಿಸಿ ಮಾತ್ರ ತಗುಲ್ಸ್ಕೊಬೇಡ್ರಿ ಯಾವ ಕಾರಣಕ್ಕೂ. ಬೊಬ್ಬೆ ಹಿಡ್ಕೊಂತಂದರೆ ಬೇಗ ಬೊಬ್ಬೆ ಹೋಗಲ್ಲ, ಅದು ಮೆಲ್ಟ್ ಆಗ್ತಿದ್ದಂಗೆ ಬೆಂಡ್ ಆಗ್ತಾ ಇರುತ್ತೆ. ನಾವು ಸುಮ್ಮನೆ ಜಸ್ಟ್ ನಾವು ಕೈಯಲ್ಲಿ ಈ ರೀತಿ ಮಾಡಿದ್ರೆ ಅದು ಜಾಯಿಂಟ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿಯಾಗಿ ಜಾಯಿಂಟ್ ಆಗುತ್ತೆ. ನೋಡಿದ್ರಾ? ಅಯ್ಯಪ್ಪ, ಈ ರೀತಿಯಾಗಿ ಜಾಯಿಂಟ್ ಆಗುತ್ತೆ. ಈಗ ಇದೇ ರೀತಿ ಎಲ್ಲನೂ ಮಾಡಿ ನಿಮಗೆ ಇದನ್ನು ನಾನು ತೋರಿಸ್ತೀನಿ. ಈ ರೀತಿಯಾಗಿ ನಾವು ಎಲ್ಲನೂ ಜಾಯಿಂಟ್ ಮಾಡ್ಕೋಬೋದು. ಬಟ್ ಹುಷಾರಾಗಿ ನೀವು ಮಾಡ್ಕೋಬೇಕು. ಆಮೇಲೆ ಇದು ಒರೆಸಿದ್ರೆ ಹೋಗುತ್ತೆ, ಇದು ಕಪ್ಪುಗೆ ಹಿಡ್ದಿರುತ್ತಲ್ಲ, ಇದು ಒರೆಸಿದ್ರೆ ಹೋಗುತ್ತೆ. ಆರಾಮಾಗಿ ನೀವು ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಒರೆಸ್ಕೋಬೋದು. ನೋಡಿ, ಈ ರೀತಿಯಾಗಿ ನಮಗೆ ಸರ ಅನ್ನೋದು, ಇದು ಮಾಲೆ ಅನ್ನೋದು ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿದ್ರಲ್ಲ, ಈ ರೀತಿ ನಾವು ಬಳೆಗಳು, ಒಡೆದೋಗಿರೋ ಬಳೆಗಳನ್ನ ನಾವು ಈ ರೀತಿಯಾಗಿ ಜೋಡಿಸ್ಕೊಂಡು ನಮ್ಗೆ ಯಾವ ಡಿಸೈನ್ ಬರುತ್ತೋ ಅದು ನಾವು ಅದನ್ನು ನಾವು ಮಾಡಿಕೊಂಡು ಹಾಕ್ಕೋಬೋದು ಫ್ರೆಂಡ್ಸ್. ಈ ರೀತಿ ಬಳೆ ನಿಮ್ಮಲ್ಲಿ ವೇಸ್ಟಾಗಿರೋದು ಇಲ್ಲ ನಮಗೆ ಯೂಸ್ ಮಾಡಲ್ಲ ಅಂತ ಬಿಸಾಕೋದಿದ್ರೆ ಈ ರೀತಿಯಾಗಿ ನೀವು ಒಡೆದು ಬಿಟ್ಟು ನಿಮ್ಗೆ ಯಾವುದು ಬರುತ್ತೋ ಆ ರೀತಿ ನೀವು ನೀವು ಇದರಲ್ಲಿ ಮಾಡ್ಕೋಬೋದು. ಅಂಟಿಸಿ ಕ್ಯಾಂಡ್ಲ್ ಅಂಟಿಸಿ ಬಿಸಿಗೆ ಇಟ್ಕೊಂಡ್ರೆ ಸಾಕು, ಬಿಸಿಯಲ್ಲಿ ನಮಗಿದು ಬೆಂಡಾಗುತ್ತೆ. ಆರಾಮಾಗಿ ನಾವು ವೇಸ್ಟ್ ಆಗೋ ಬಳೆಗಳಿಂದ ಕಸದಿಂದ ರಸ ಅಂತಾರಲ್ಲ, ಸೊ ಇದನ್ನು ನಾವು ಮಾಡ್ಬೋದು. ನಾನು ಟೀಚರ್ ಟ್ರೈನಿಂಗಲ್ಲಿ ಈ ಥರ ಮಾಡಿ ತುಂಬ ಡೆಕ್ರೇಷನ್ ಎಲ್ಲ ಮಾಡಿದ್ದೆ, ಅದಕ್ಕೋಸ್ಕರ ನೆನಪಾಯಿತು. ವೇಸ್ಟಾಗಿರೋ ಬಳೆಗಳಿತ್ತು, ಅದಕ್ಕೋಸ್ಕರ ನಿಮಗೆ ಇದನ್ನು ನಾನು ಮಾಡಿ ತೋರಿಸಿದ್ದೀನಿ. ಇದೇ ರೀತಿ ನೀವು ಕೂಡ ಮಾಡಿಕೊಂಡು ಮನೇನ ಅಲಂಕಾರಿಕ ವಸ್ತುವಾಗಿ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಓಕೆನಾ? ಈ ರೀತಿಯಾಗಿ ನೀವು ಮಾಡಿಕೊಂಡು ಹಾಕ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ಇನ್ನೂ ಯಾರು ನನ್ನ ಚಾನಲ್ ನೋಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋನ ಇಷ್ಟ ಆಯ್ತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ರೀತಿಯಾಗಿ ನೀವು ಕೂಡ ಮನೆಗೆ ಬಾಗಿಲು ತೋರಣ ಥರ ಮಾಡಿಕೊಂಡು ನೀವು ಹಾಕ್ಕೋಬೋದು. ಇದಿನ್ನೂ ಇದೆ, ಲೆಂತ್ ಆಗುತ್ತೆ ವಿಡಿಯೋ ಅಂತ ನಾನು ಇಷ್ಟಕ್ಕೆ ಎಂಡ್ ಮಾಡಿದ್ದೀನಿ. ನಾನು ಮಿಕ್ಕಿದ್ದು ಜಾಯಿಂಟ್ ಮಾಡಿ ನಾನು ಮನೆಗೆ ಹಾಕ್ಕೋತೀನಿ, ನೀವು ಕೂಡ ಹಾಕ್ಕೊಳ್ಳಿ. ಓಕೆನಾ friends? Take care, bye bye.